ಆಹ್ವಾನ ಮಾಡಿದ್ರು, ಬಂದಿದ್ದೆ. ಕಾರ್ಮಿಕರ ಪರವಾಗಿ ನಾನು ನಿಲ್ತೇನೆ, ಅವ್ರ ಕಷ್ಟಗಳಿಗೆ ಸ್ಪಂದಿಸ್ತೇನೆ. ನಿನ್ನೆ ತಾನೇ ನಮ್ಮ ಕ್ಯಾಬಿನೆಟ್ ಆಗಿದೆ. ಎಲ್ಲ ರೀತಿಯಲ್ಲೂ ನನ್ನ ಕ್ಷೇತ್ರವನ್ನು ಪ್ರಾಮಾಣಿಕವಾಗಿ ಅಭಿವೃದ್ಧಿ ಮಾಡೋ ಪ್ರಯತ್ನ ಪಡ್ತೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಕಾರ್ಯಕ್ರಮ ನಡೀತಾ ಇದೆ. ನಾಳೆಯಿಂದ ಮತ್ತೆ ಅದು 2 ದಿನಗಳ ಕಾಲ ನಾನು ದೆಹಲಿ ಹೋಗಿರೋದ್ರಿಂದ 2 ದಿನ ಆಗಲ್ಲ, ನಾಳೆಯಿಂದ ಮತ್ತೆ ಪ್ರಾರಂಭ ಆಗ್ತಿದೆ. ಜನರ ಕಷ್ಟಕ್ಕೆ ಸ್ಪಂದಿಸ್ತೀವಿ ಸರ್.
ಸರ್, ಈಗ ಸುಧಾಕರ್ ಸರ್ ಅವರಿಗೆ ಸಚಿವ ಸ್ಥಾನ ಸಿಕ್ಕಿದೆ, ಯಾವ ಖಾತೆ ಅವ್ರಿಗೆ ಸಿಕ್ಕರೆ ಒಳ್ಳೇದು ಅನ್ನುವಂಥದ್ದು?
ಸರ್, ಹೈಯರ್ ಎಜುಕೇಷನ್ ಕನ್ಫರ್ಮ್ ಆಯಿತು. ಆ್ಯಕ್ಚುಲಿ ಮೆಡಿಕಲ್ ಎಜುಕೇಷನ್ ಕೊಟ್ಟಿದ್ದರು. ನಿನ್ನೆ ರಾತ್ರಿ ಕಾರಣಾಂತರಗಳಿಂದ ಶರಣಪ್ಪ ಸರ್ಗೆ ಮೆಡಿಕಲ್ ಎಜುಕೇಷನ್ ಕೊಟ್ಟು ನಮ್ಮ MC Sudhakar ಅವ್ರಿಗೆ ಹೈಯರ್ ಎಜುಕೇಷನ್ ಕೊಟ್ಟಿದ್ದಾರೆ. ಹೈಯರ್ ಎಜುಕೇಷನ್ ತುಂಬ ಅದ್ಭುತವಾದ ಖಾತೆ. ಶಿಕ್ಷಣದಲ್ಲಿ ಒಂದು ಕ್ರಾಂತಿನೇ ಮಾಡ್ಬೋದು. ನಾನು MC Sudhakar ಅವರು ಹೇಳಿದ್ದಾರೆ, ಭಾಳ ಒಳ್ಳೆಯ ಅಭಿವೃದ್ಧಿ, ಡಿಗ್ರಿ ಕಾಲೇಜಸ್ಸು, ಯೂನಿವರ್ಸಿಟೀಸು, ಒಳ್ಳೆಯ ಶಿಕ್ಷಣ ಸಿಗಂಗೆ ಮಾಡ್ತೀವಿ. ಇನ್ನು ಪ್ರೈಮರಿ ಮತ್ತು ಹೈಯರ್ ಸೆಕೆಂಡ್ರಿ ನಮ್ಮ ಮಧು ಬಂಗಾರಪ್ಪ ಸಾಹೇಬ್ರಿಗೆ ಸಿಕ್ಕಿದೆ. ಅವರು ಅದ್ಭುತವಾದ ಕೆಲಸಗಾರರು. ಮೋಸ್ಟ್ಲಿ ಶೈಕ್ಷಣಿಕವಾಗಿ ಒಂದು ಕ್ರಾಂತಿ ಮಾಡ್ತೀವಿ ಸರ್.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇನ್ನೊಬ್ರಿಗೂ ಸಚಿವ ಸ್ಥಾನ ಸಿಕ್ಕಬೇಕಾಗಿತ್ತು, ಸುಬ್ಬಾರೆಡ್ಡಿ ಅವರಿಗೆ, ಅವರು ಕೂಡ ಮಿಸ್ ಆಗಿದೆ. ಏನೋ ಪ್ರಯತ್ನ ನಡೆದಿತ್ತು.
ಇಲ್ಲ, ನಾನು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ವಿನಂತಿಸ್ತೇನೆ, ನಮ್ಮ ಸುಬ್ಬಾರೆಡ್ಡಿ ಸಾಹೇಬ್ರಿಗೂ ದಯವಿಟ್ಟು ಸಚಿವ ಸ್ಥಾನ ಕಲ್ಪಿಸ್ಕೊಡಿ. ನಮ್ಮ MC ಸುಧಾಕರಣ್ಣ, ನಮ್ಮ ಸುಬ್ಬಾರೆಡ್ಡಿ ಸಾಹೇಬರು ಇಬ್ಬರೂ ಸಹ ಅದ್ಭುತವಾದ ವ್ಯಕ್ತಿಗಳು. ಸುಬ್ಬಾರೆಡ್ಡಿ ಸಾಹೇಬ್ರಿಗೂ ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನ ಸಿಗುತ್ತೆ. ಇವರಿಬ್ಬರೂ ಸಚಿವರಾಗಬೇಕು ಅನ್ನೋದು ನನ್ನ ಆಸೆ. ಮತ್ತು ನನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯರಿದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರು ಕೇಶವರೆಡ್ಡಿ ಅಣ್ಣವರಿದ್ದಾರೆ, ಮತ್ತು ನಮ್ಮ ಆಂಜನಪ್ಪ ಅಣ್ಣವರಿದ್ದಾರೆ. ಇವ್ರಿಗೆ ಯಾವುದಾದ್ರೂ ಒಂದು ಬೋರ್ಡ್ ಸಿಗಬೇಕು ಅನ್ನೋದು ನನ್ನ ಮನವಿ. ಇವರಿಬ್ಬರಿಗೂ ಒಂದು ಬೋರ್ಡ್ ಸಿಗಬೇಕು. ಯಾಕೆಂದರೆ ಜಿಲ್ಲಾಧ್ಯಕ್ಷರು ದುಡಿದಿದ್ದಾರೆ, ಆಂಜನಪ್ಪಣ್ಣ 20 ವರ್ಷದಿಂದ ದುಡಿದಿದ್ದಾರೆ, ಪಾಪ ಯಾವುದೇ ರಾಜಕೀಯ ಇದು ನೋಡಲಿಲ್ಲ. ಸೊ ಆಂಜನಪ್ಪಣ್ಣ ಅವ್ರಿಗೆ ಮತ್ತು ಕೇಶವರೆಡ್ಡಿ ಅವ್ರಿಗೆ ಇಬ್ಬರಿಗೂ 2 ಬೋರ್ಡ್ ಕೊಡಬೇಕು ಅಂತ ನಾನು ಸಹ ಸರ್ಕಾರಕ್ಕೆ ಆಲ್ರೆಡಿ ಮನವಿ ಸಲ್ಲಿಸಿದ್ದೀನಿ, ಮತ್ತೊಮ್ಮೆನೂ ಸಲ್ಲಿಸ್ತೀನಿ.
ಯಲವಳ್ಳಿ ರಮೇಶ್ ಅಣ್ಣ ಅವ್ರಿಗೆ.
ಯಲವಳ್ಳಿ ರಮೇಶ್ ಅಣ್ಣನ MLC ಮಾಡಬೇಕು ಅಂತಿದ್ದೀವಿ ಸರ್. ಯಲವಳ್ಳಿ ರಮೇಶ್ ಅಣ್ಣನ್ನ MLC ಮಾಡಬೇಕು ಅಂತಿದ್ದೀವಿ. ಸೊ ಆ ಕಾರಣಕ್ಕೆ ಅವ್ರನ್ನ MLC ಮಾಡಬೇಕು ಅಂತ ಆಸೆ, ಖಂಡಿತವಾಗೂ ಅವ್ರನ್ನ MLC ಮಾಡ್ತೀವಿ
ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಮಕ್ಕಳು ಅಪ್ಪ ಅಮ್ಮನ ಅನಾಥ ಹಾಕ್ತಾರೋ ಅಂಥವ್ರ ಮೇಲೆ FIR ಹಾಕ್ತಂತಂದ್ರಿ, ಯಾವ ಪಾಯಿಂಟ್ಸ್ ಅದು?
ಸರ್. ಅದು ಯಾವ ಪಾಯಿಂಟ್ ಅನ್ನೋದಕ್ಕಿಂತ ಈ ಕೆಲವು ಕಡೆ ಏನಾಗ್ತಿದ್ದಾರೆ, ತಂದೆ ತಾಯಿನ ದೌರ್ಜನ್ಯ ಮಾಡಿ ಮನೆಯಿಂದ ಆಚೆ ಹಾಕ್ತಿದ್ದಾರೆ. ತಂದೆ ತಾಯಿನ ದೌರ್ಜನ್ಯ ಮಾಡಿ ಮನೆಯಿಂದ ಆಚೆ ಹಾಕಿದ್ರೆ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂತೀವ? ಒದ್ದೊಳಕ್ಕೆ ಹಾಕ್ಬಿಡ್ತೀವಿ. ಅಪ್ಪ ಅಮ್ಮನ ಗೌರವದಿಂದ ನಡ್ಸ್ಕೋಬೇಕು. ಈಗ ಕೆಲವರು ಅಪ್ಪ ಅಮ್ಮನ ಅನಾಥಾಶ್ರಮಕ್ಕೆ ತಳ್ತಿದ್ದಾರೆ. ಅಷ್ಟು ಸಾಕಿ ಬೆಳೆಸಿ ಇವ್ರು ದೌರ್ಜನ್ಯ ಮಾಡಿದ್ರೆ ನಾವು ಸುಮ್ಮನೆ ಇರ್ತೀವ? ಯಾರಾದರೂ ಅಪ್ಪ ಅಮ್ಮನ ದೌರ್ಜನ್ಯ ಮಾಡಿ ಅವ್ರನ್ನೇನಾದ್ರು ಅನಾಥಾಶ್ರಮಕ್ಕೆ ಹಾಕ್ಸಿದ್ರೆ ಒದ್ದೊಳಕ್ಕೆ ಹಾಕ್ಬಿಡ್ತೀವಿ. ನಾನು ಮೊದಲೇ ಹೇಳ್ತಿದ್ದೀನಿ. ಯಾಕೆ ತಂದೆ ತಾಯಿನ ಗೌರವದಿಂದ ನೋಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂದರೆ ಅಂಥವ್ರು ನಾಗರಿಕರಾಗ ಹೇಗೆ ಅರ್ಹರಾಗ್ತಾರೆ? ಸೊ ತಂದೆ ತಾಯಿನ ಗೌರವದಿಂದ ನೋಡ್ಕೋಬೇಕು. ನನಗೊಂದು 2 ಇನ್ಸಿಡೆಂಟ್ ಗಮನಕ್ಕೆ ಬಂತು ಸರ್. ತಾಯಿನ ತಂದೆನ ಹೊಡೆದ್ಬಿಟ್ಟು ಅನಾಥಾಶ್ರಮಕ್ಕೆ ಕಳಿಸ್ಬಿಟ್ಟಿದ್ದಾರೆ. ಅವ್ರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ತಗೊಂತಾ ಇಲ್ಲ. ಇದು ಎಂಥ ದುರಂತ ಸರ್ ನಮ್ಮ ಸಮಾಜದಲ್ಲಿ.
ಸೊ ನಾನು ಹೇಳ್ತಿದ್ದೀನಿ, ನನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾರೇ ಆಗಲಿ ತಂದೆ ತಾಯಿನ ಅನಾಥಾಶ್ರಮಕ್ಕೆ ಹಾಕಬಾರದು. ಹಾಕಿದ್ರೆ ನಾನು FIR ಮಾಡಿಸ್ತೀನಿ.
ಸರ್, pradeep eshwar ಅವರು ಶಾಸಕರ ಆದ ಮೇಲೆ ಈಗ ಈ ಕ್ಷೇತ್ರ ನಿಮ್ಮ ಹಿಡಿತಕ್ಕೆ ಸಿಕ್ಕಿದ್ಯಾ? ಅಧಿಕಾರಿಗಳೆಲ್ಲ ಕೂಡ ನಿಮ್ಮ ಮಾತನ್ನು ಕೇಳಲಿಕ್ಕೆ ಶುರು ಮಾಡ್ತಾರ ಹೇಗೆ ಏನಂತ?
ಹಿಡಿತ ಏನಕ್ಕೆ ಬೇಕು ಸರ್? ಹಿಡಿತ ಸಿಗಬೇಕಾಗಿಲ್ಲ, ಎಲ್ಲರೂ ವಿಶ್ವಾಸಕ್ಕೆ ಸಿಕ್ಕಿದ್ದಾರೆ. ನನಗೆ ಬೇರೆ ಶಾಸಕರ ಥರ ಹಿಡಿತ ಎಲ್ಲ ಬೇಕಾಗಿಲ್ಲ. ಎಲ್ಲರೂ ಅಧಿಕಾರಿಗಳನ್ನ, ಪತ್ರಕರ್ತರನ್ನ ಎಲ್ಲರನ್ನೂ ಗೌರವದಿಂದ ನಡ್ಸ್ಕೊತೀನಿ, ಕೆಲಸ ಮಾಡಿಸ್ತೀನಿ. ಹಿಡಿತ ಬೇಕಾಗಿಲ್ಲ ಸರ್. ಪಾಪ ಅವರು ಗೌರ್ಮೆಂಟ್ ಎಕ್ಸಾಮ್ಸ್ ಪಾಸ್ ಮಾಡಿ ಬಂದಿರ್ತಾರೆ. ನಾನು MLA ಆಗ್ಬಿಟ್ಟು ದರ್ಪ ತೋರಿಸ್ಬಿಟ್ರೆ ನೆಕ್ಸ್ಟ್ ಟರ್ಮ್ ಮನೆ ಕಳಿಸ್ಬಿಡ್ತಾರೆ. ಸೊ ಹಿಡಿತ ಬೇಕಾಗಿಲ್ಲ, ಎಲ್ಲರನ್ನೂ ಗೌರವದಿಂದ ಕಾಣ್ತೀನಿ. ಯಾರಾದರೂ ಕೆಲಸ ಮಾಡಲ್ಲ ಅಂದರೆ ಅವ್ರಿಗೆ ತಿಳಿ ಹೇಳ್ತೀನಿ, ಸರ್ ಹಿಂಗೆ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್. ಕೇಳ್ತಾರೆ ಸರ್, ಪಾಪ ಆಫೀಸರ್ಸ್ದು ಏನಿದೆ ಸರ್, MLA phone ಮಾಡಿದ್ರೇ ಅವ್ರು ಭಯ ಬೀಳ್ತಾರೆ. ಅಂಥದ್ದು ಕೆಲಸ ಹೇಳಿದ್ರೆ ಮಾಡಲ್ವಾ? ಗೌರವದಿಂದ ಕೆಲಸ ತೆಗಿಸ್ಬೇಕಷ್ಟೇ ಸರ್. ನನ್ನ ಟರ್ಮಲ್ಲಿ ಎಲ್ಲರನ್ನೂ ಗೌರವದಿಂದ ನಡ್ಸ್ಕೊತೀನಿ ಸರ್, ಯಾರಿಗೂ ತೊಂದರೆ ಕೊಡಲ್ಲ.
ಸರ್, ಈಗ ಟೇಕಪ್ ಆಗ್ತಾ ಇದೆ ಏನಂತಂದ್ರೆ, ಚುನಾವಣೆಗೆ ಪೂರ್ವವಾಗಿ ಕೆಲವು ಆಶ್ವಾಸನೆಗಳು ಕೊಟ್ಟಿದ್ರು, ಹಕ್ಕುಪತ್ರಗಳು ವಿತರಣೆ ಮಾಡಿದ್ರು, ಅದೆಲ್ಲ ಡೂಪ್ಲಿಕೇಟ್ ಅಂತೇಳಿ ಕಾಂಗ್ರೆಸ್ ಪಕ್ಷವೇ ಈಗ ನಿಗಮದಿಂದ ಅದನ್ನ ಒಂದು ಪ್ರೂವ್ ಮಾಡಿದೆ. ಸೊ ಇದಕ್ಕೆ ಎಲ್ಲ ಏನು ಆ ತನಿಖೆಯನ್ನ ಪ್ರಾರಂಭ ಮಾಡಿಸ್ತೀರಾ? ನಿನ್ನೆ ತಾನೇ ವಿರೋಧ ಪಕ್ಷದ JDS ಪಕ್ಷದವರು ಕೂಡ ಅದನ್ನ ಪ್ರಶ್ನೆ ಮಾಡಿದ್ದಾರೆ, ತನಿಖೆ ಆಗ್ಬೇಕು ಅಂತೇಳಿ ಹೇಳಿದ್ದಾರೆ. ಏನ್ ಹೇಳ್ತೀರಾ?
ಹಕ್ಕುಪತ್ರಗಳು ಬೋಗಸ್ಸು, 20,000 ಜನಕ್ಕೆ ಮಂಕುಬೂದಿ ಎರಚಿದ್ದಾರೆ. ಅದ್ರ ಬಗ್ಗೆ ತನಿಖೆ ಆಗುತ್ತೆ, ಅದು ಕನ್ಸರ್ನ್ ಏಜೆನ್ಸಿ ನೋಡ್ಕೊತಾರೆ. ಈಗ ಮುಂದೆ ಖಾತೆಗಳು ಹೇಗೆ ಮಾಡಬೇಕು, ಜನಕ್ಕೆ ಹೇಗೆ ಸೈಟ್ ತಲುಪಿಸ್ಬೇಕು. ಮತ್ತು ನಾನು ನಮ್ಮ ಜಮೀರ್ ಸಾಹೇಬರು ವಸತಿ ಸಚಿವರಾಗಿದ್ದಾರೆ, ಅವ್ರನ್ನ ರಿಕ್ವೆಸ್ಟ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಮನೆಗಳನ್ನ ತಂದು ಚಿಕ್ಕಬಳ್ಳಾಪುರನ ಚಿಕ್ಕಬಳ್ಳಾಪುರ ಮಾಡ್ತೀನಿ ಸರ್. ಸಿಂಗ್ಪೂರೆಲ್ಲ ಮಾಡೋಕೆ ನನ್ನ ಕೈಯಲ್ಲಿ ಆಗಲ್ಲ, ನಾನು ಮೊದಲಿಂದ ಹೇಳ್ತಿದ್ದೀನಿ. ನಾನು ಚಿಕ್ಕಬಳ್ಳಾಪುರನ ಚಿಕ್ಕಬಳ್ಳಾಪುರ ಮಾಡಿ ತೋರಿಸೋ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಬೇಕು ಅಷ್ಟೇ ಸರ್.